ಮಕ್ಕಳೇ, ಇವತ್ತು ಮುಂದೆ ನೀಡಿದವುಗಳಲ್ಲಿ ಯಾವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಏನು ಕೇಳಿದರೆ ಸ್ಥಿರವಾಗಿದೆ, ಅಸ್ಥಿರವಾಗಿದೆ, ಸ್ಥಿರವಾಗಿದ್ದರೆ ನಕ್ಷಾಕ್ರಮದಲ್ಲಿ ಪರಿಹಾರವನ್ನು ಕಂಡುಹಿಡಿಯಿರಿ. ಯಾವುದು ಕನ್ಸಿಸ್ಟೆಂಟ್, ಇನ್ಕನ್ಸಿಸ್ಟೆಂಟ್ ಅಂತ ಇರುತ್ತೆ ಮಕ್ಕಳೇ. ಇಂಗ್ಲೀಷ್ ಮೀಡಿಯಂ ಅವರು ಕನ್ಸಿಸ್ಟೆಂಟಾ ಇನ್ಕನ್ಸಿಸ್ಟೆಂಟಾ, ಕನ್ಸಿಸ್ಟೆಂಟ್ ಇದ್ದರೆ ಅದನ್ನು ಗ್ರಾಫಲ್ಲಿ ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಟೆಕ್ಸ್ಟ್ ಬುಕ್ಕಲ್ಲಿ ತಗೊಂಡು ಫೋರ್ತ್ ಕ್ವಶನ್ನ ನೋಡ್ಕೊಳ್ಳಿ, ಇದನ್ನು ಮಾಡೋದು ಹೇಗೆ ಅಂತ ನೋಡಬೇಕು. First question x plus y equal to 5, 2x plus 2y equal to 10. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಹೋಗೋಣ. ಮೊದಲನೇದು ಎಕ್ಸ್ ಪ್ಲಸ್ ವೈ. ಈಗ x plus y equal to 5 ಅಂತ ಹೇಳಿದಾಗ, ಈಗ ನಾನು ಇದನ್ನು ಎ ಒನ್ ಎಕ್ಸ್ ಅಲ್ಲಿ ಯಾವುದು ಸ್ಥಿರವಾಗಿದೆಯೇ ಅಂತ ಕೇಳಿದ ತಕ್ಷಣ ಇದೇ ಉಪಯೋಗಿಸ್ಬೇಕು ಅಂತ ನಿಮ್ಗೆ ಗೊತ್ತಿರಬೇಕು. ಎ ಒನ್ ಎಸ್ ಇದೆ ಹಾಕಿ. ಎ ಒನ್ ಅಂತ ಹೇಳಿದ್ರೆ ನೋಡಿ ಮಕ್ಕಳೇ, ಇಲ್ಲೊಂದು ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಇಲ್ಲಿ ನೋಡಿ 2x plus 2y equal to 10. ಇದನ್ನು ಹಾಗೆ ಬರೆದ್ರೂ ನಿಮಗೆ ಸೇಮ್ ಆನ್ಸರೇ ಬರುತ್ತೆ. ಇಲ್ಲಿ ನೋಡಿದ ತಕ್ಷಣ ಎರಡು ಎರಡನೇ ಮಗ್ಗಿಲಿ ಹೋಗೋದ್ರಿಂದ ನಾನು ಇದನ್ನು ಸುಲಭ ರೂಪಕ್ಕೆ ಆಲ್ರೆಡಿ ತಂದರೆ x plus y equal to 5 ಅಂತ ಬರುತ್ತೆ. ಎರಡೊಂದ್ಲಿ ಎರಡು, ಎರಡೊಂದ್ಲಿ ಎರಡು ಐದ್ಲಿ 10, ಇದೇ ಬರುತ್ತೆ. ಇಲ್ಲೂ ಇದೇ ಸಮೀಕರಣ ಬರುತ್ತೆ. ಇಲ್ಲ ನೀವು ಬೇಡ ಹಾಗೆ ಬರಿತೀವಿ ಅಂತ ಹೇಳಿದ್ರು ಆ ರೀತಿ ಬೇಕಾದರೂ ಮಾಡ್ಬೋದು ಮಕ್ಕಳೇ. ಗ್ರಾಫ್ ಸೇಮ್ ಇದೇ ಥರ ಬರುತ್ತೆ. ಈಗ ಎರಡು ಥರನೂ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ 0 5 ಇದೇ ಬರೋದು ಸ್ಥಿರಾಂಕ. ಇಲ್ಲಿ ಬರತ್ತಿಗೆ ಈಗ ನೋಡಿ 2x plus 2y ಅಂತ ತಗೊಂಡೆ ಅಂತ ತಿಳ್ಕೊಂಡಾಗ ಇದು x plus y equal to 5 ಅಂತ ತಗೊಂಡ್ರೆ a1 by a2 ಅಂತಿರೋದು, A1 ಅಂತಿದ್ದ ಜಾಗದಲ್ಲಿ 1 ಅಂತ ಹಾಕ್ತೀರಾ, ಎ ಟು ಇದ್ದ ಜಾಗದಲ್ಲಿ 2 ಹಾಕ್ತೀರಾ. b1 by b2 ಅಂತ ಹೇಳುವಾಗ ಬಿ ಒನ್ ಇದ್ದಲ್ಲಿಗೆ 1 ಹಾಕ್ತೀರಾ, ಬಿ ಟು ಇದ್ದಲ್ಲಿಗೆ 2 ಹಾಕ್ತೀರಾ. c1 by c2 ಅಂತ ಹೇಳುವಾಗ ಸಿ ಒನ್ ಇದ್ದಲ್ಲಿ -5, ಯಾಕೆಂತ ಹೇಳಿದ್ರೆ ನಿಮಗೆ ಗೊತ್ತು a1 x plus b1 y plus c1 equal to 0 ಅಂತ ಅದೇ ರೂಪಕ್ಕೆ ಬರ್ಬೇಕು ತಾನೆ ಇದು. ಆಗ ನಾವು ಬರೋ ಹೊತ್ತಿಗೆ ಇಲ್ಲಿ ಪ್ಲಸ್ ಇದ್ದು ಈಕ್ವಲ್ ಟು 0 ಬರಬೇಕಾದ್ರೆ ಏನಾಗ್ತಿದೆ, -5 ಅಂತ ಬರ್ತಿದೆ ಅಲ್ಲಿ ಬರುತ್ತೆ ಅಲ್ವಾ. ಅದನ್ನೇ ಹೇಳ್ತಾ ಇದ್ದೀನಿ. ಸಿ ಒನ್ ಇಲ್ಲಿ -10 ಆಗುತ್ತೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಐದೊಂದ್ಲಿ ಐದೆರಡ್ಲಿ. ನೋಡಿ ಎಲ್ಲ ಕಡೆ 1/2 1/2 1/2 ಬಂತು. ಆದರೆ ಇಲ್ಲಿ ಎಲ್ಲ ಕಡೆ 1 1 ಅಂತ ಬರುತ್ತೆ, ಇಲ್ಲಿ ಐದೊಂದ್ಲಿ ಐದು ಐದು ಸೇಮ್ ಆನ್ಸರ್, ಎಲ್ಲವೂ ಸಮ ಅಂತ ಬರ್ತದಲ್ವಾ. ಆಗ ನಮಗೆ ಎ ಒನ್ ಸಮ a1 by a2 equal to b1 by b2 equal to c1 by c2 ಅಂತ ಬರೀತೀರ. ಏನಂತ ಬರೀತೀರ? ಹೀಗೆ ಬಂದ ತಕ್ಷಣ ನಿಮಗೆ ಅದು ಗೊತ್ತಿರಬೇಕು. ಈ ರೀತಿ ಬಂದ ತಕ್ಷಣ ಇದು ಕಂಡೀಷನ್, ಇದು ಬಂದ ತಕ್ಷಣ ಸ್ಥಿರವಾಗಿದೆ ಅಲ್ವಾ, ಎಷ್ಟು ಪರಿಹಾರ ಇದೆ ಅಲ್ವಾ, ಅದನ್ನು ಕರೆಕ್ಟ್ ಎಂತಹ ರೇಖೆಗಳು ಸಿಗ್ತದೆ ಅದು ನೀವು ಇದನ್ನು ಸ್ಥಿರವಾಗಿದೆ ಅಂತ ಹೇಳಿದ ತಕ್ಷಣ, ಕನ್ಸಿಸ್ಟೆಂಟ್ ಅಂತ ಹೇಳಿದ ತಕ್ಷಣ ನೀವು ಅದು 3 ಪಟ್ಟ ಬಂದಿರಬೇಕು ಮಕ್ಕಳೇ. ಆಗ ನೀವು ಸರಿಯಾಗಿ ಕಲ್ತಿದ್ದೀರಾ ಅಂತ. ಕೇಳಿರೋದೇನು, ಸ್ಥಿರವಾಗಿದ್ದರೆ ನಕ್ಷಾಕ್ರಮದಲ್ಲಿ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತ. ಸೊ ನಕ್ಷಾಕ್ರಮದಲ್ಲಿ ಕಂಡುಹಿಡಿಯೋದು ಅಂತ ಹೇಳಿದ್ರೆ x plus y equal to 5.
ಗ್ರಾಫ್ ಬಿಡಿಸ್ಬೇಕು ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಈಸಿಯಾಗಿ ಮಾಡ್ಕೊಂಡು ಹೋಗೋಣ. ಇಲ್ಲಿ ಎಕ್ಸ್, ಇದು ವೈ. ಈಗ ಎಕ್ಸಿಗೆ 0 ಹಾಕೋಣ, ಎಕ್ಸಿಗೆ 0 ಹಾಕೋಣ, ವೈಗೆ 0 ಹಾಕೋಣ. ಎಕ್ಸಿಗೆ 0 ಅಂತ ಹೇಳಿದ ತಕ್ಷಣ ವೈ ಈಕ್ವಲ್ ಟು ಎಷ್ಟಾಗುತ್ತೆ? 5 ಆಗುತ್ತೆ. ಆಗ ವೈ 5 ಆಯಿತು. ಆಗ ನೆಕ್ಸ್ಟ್ ಪುನಃ ಎಕ್ಸ್ ಪ್ಲಸ್ ವೈಗೆ 0 ಹಾಕಬೇಕು. ವೈ ಇದ್ದ ಜಾಗದಲ್ಲಿ 0 ಹಾಕಿದಾಗ ನಮ್ಗೆ ಎಷ್ಟು ಬಂತು? ಎಕ್ಸ್ 5 ಬಂತು. ಓಕೆನಾ? ಈಗ ಇದನ್ನು ತಗೊಳ್ಳೋದು, 2x plus 2y equal to 10. ಇದಕ್ಕೂ ಗ್ರಾಫ್ ಬಿಡಿಸ್ಬೇಕು. ಇದು ಎಕ್ಸ್, ಇದು ವೈ. ಎಕ್ಸ್ ಇದ್ದ ಜಾಗಕ್ಕೆ ಏನಾಗಬೇಕು? 0 ಹಾಕಿದ ತಕ್ಷಣ 2 ಇಂಟು 0 0ನೇ ಬರುತ್ತೆ. ಆಗ ಇದು ಫುಲ್ 0 ಆಗುತ್ತೆ. ಪ್ಲಸ್ 2y 10, ಇದು ಬೇಡ. 2 ಒಂದ್ಲಿ 2 ಐದ್ಲಿ. ನಾನು ಮನಸ್ಸಲ್ಲೇ ನಂದು ಆನ್ಸರ್ ಗೊತ್ತಿತ್ತಲ್ಲ, ಅದು ಅದೇ ಆಗಿ ಬಂದ್ಬಿಡುತ್ತೆ ನೋಡಿ. ಇಲ್ಲಿ 0 ಅಂತ ಹೇಳೋದಕ್ಕೆ ಇಲ್ಲಿ ಎಷ್ಟು ಏನಾಗುತ್ತೆ? 5 ಆಗುತ್ತೆ. ಈಗ 2x ಎಲ್ಲಿಗೆ ನಾನು ವೈ ಹಾಕಬೇಕು? 0 ಹಾಕಬೇಕು. ವೈ ಇದ್ದ ಪ್ಲೇಸಿಗೆ 0 ಹಾಕಬೇಕು. ಈಗ 2x plus ಇಲ್ಲಿಗೆ 0 ಹಾಕ್ತೀನಿ. 0 ಇಂಟು 2 ಏನಾಗುತ್ತೆ? 0 ಬರುತ್ತೆ, ಈಕ್ವಲ್ ಟು 10. ಆಗ ಎಕ್ಸ್ is equal to 10 by 2. ಎರಡು ಎಷ್ಟಲಿ? 2 ಐದ್ಲಿ. ಆಗ ಇಲ್ಲೂ 5 ಬರುತ್ತೆ. ಇದಕ್ಕೂ ಇದಕ್ಕೂ ಏನಾದ್ರು ವ್ಯತ್ಯಾಸ ಇದೆಯಾ? ಇದು ಅಷ್ಟೇ ಸೇಮ್ ಬರ್ತಾ ಇದೆಯಲ್ವಾ? ಈಗ ಇದನ್ನು ಗ್ರಾಫ್ನಲ್ಲಿ ಮಾಡೋಣ. ಇದಕ್ಕೆ ಎಷ್ಟು ಪರಿಹಾರ ಅಂತ ಹೇಳಿದ್ರೆ ಅನಂತ ಪರಿಹಾರ, ತುಂಬ ಪರಿಹಾರ ಇದೆ. ಹೇಗೆ ಪರಿಹಾರ ಅಂತ ಹೇಳ್ತೀನಿ. ಇದನ್ನೆಲ್ಲ ಬರಿತೀರಾ, ಇದನ್ನೆಲ್ಲ ಗ್ರಾಫಲ್ಲೆಲ್ಲ ಮಾರ್ಕ್ ಮಾಡ್ತೀರಾ ಅಂತ, ಇದನ್ನೆಲ್ಲ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ಎಕ್ಸ್ ಅಕ್ಷ ಸೇಮ್, ಒಂದು 0ಗೆ ಇಲ್ಲಿ ಕೊಟ್ಟಿರುವಂಥದ್ದು 0 ಮತ್ತು 5 ಅಲ್ವಾ? 0 ಅಂತ ಹೇಳಿದ್ರೆ 5, ಇಲ್ಲಿ 0, 5 ಅಂತ ಹೇಳಿದ್ರೆ ಇಲ್ಲಿ ಬರ್ತದೆ, ಇಲ್ಲಿ ಬರ್ತದೆ. ವೈ ಅಕ್ಷದು 5 ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ. ನೆಕ್ಸ್ಟು ವೈ ಅಕ್ಷ, ಎಕ್ಸ್ ಅಕ್ಷ 5, 5 ಅಂತ ಹೇಳಿದ್ರೆ ಇಲ್ಲಿ 0. ಇದು ಮುಂದೆ ಮೇಲಕ್ಕೆ ಹೋಗೋದು ಬೇಡ. ಈಗ ನಾವೇನು ಮಾಡಬೇಕು? ಇದನ್ನು ಸೇರಿಸ್ಬೇಕು. ಎರಡಕ್ಕೂ ಸೇಮ್ ಬರೋದ್ರಿಂದ ಮಕ್ಕಳಿಗೆ ಎಷ್ಟು ಪಾಯಿಂಟ್ ಇದೆ ನೋಡಿ, ಒಂದ್ರ ಮೇಲೆ ಒಂದು ಲೈನ್. ಅದು ಏನಂತ ಕೊಟ್ಟಿದ್ದಾರೆ? ಐಕ್ಯಗೊಳ್ಳುವ ರೇಖೆಗಳು. ಎಂತಹ ರೇಖೆಗಳು? ಇದು a1 by a2 equal to b1 by b2 equal to c1 by c2 ಅಂತ ಹೇಳಿದ ತಕ್ಷಣ ನಿಮಗೆ ಐಕ್ಯ. ಇನ್ನೊಂದು ರೇಖೆ ಬಿಡಿಸಿದ್ರೆ ಇದ್ರ ಮೇಲೇ ಬರೋದು ಅಲ್ವಾ? ಎಷ್ಟು ಪಾಯಿಂಟ್ ಒಂದ್ರ ಮೇಲೆ ಒಂದು ಬೀಳ್ತದೆ. ಆದ್ದರಿಂದ ಇದು ಅನೇಕ ಪರಿಹಾರ ಇದೆ. ಯಾವ ಪಾಯಿಂಟನ್ನು ಬೇಕಾದರೂ ಹಿಂಗೆ ಹಿಂಗೆ ಸೇರಿಸ್ಕೋಬೋದು. ಅನೇಕ ಪರಿಹಾರ, ಇಲ್ಲಿಂದ ಹಿಡಿದು ಇಲ್ಲಿ ಗಂಟ ಪರಿಹಾರನೇ ಪರಿಹಾರ. ಅದಕ್ಕೆ ಅವ್ರು ಕೊಟ್ಟಿರೋದು ಅನಂತ ಪರಿಹಾರ ಅಂತ. ಅರ್ಥ ಆಯ್ತಲ್ವಾ? ಅನೇಕ ಪರಿಹಾರ ಇದೆ ಅಂತ. ಇಷ್ಟೇ ಮಾಡೋದು ಮಕ್ಕಳಿಗೆ ಗ್ರಾಫ್. ಯಾಕೆಂದರೆ 0 5 ಇದೆರಡಕ್ಕೂ ಒಂದೇ ಇದು ಬರೋದ್ರಿಂದ ಸೇಮ್ ಆನ್ಸರ್ ಬರುತ್ತೆ. ಇದನ್ನು ಒಂದು ಬರೆದಿಟ್ಟರೆ ಆಯಿತು. ಇಲ್ಲೇ ಎರಡಕ್ಕೂ ನಿಮಗೆ ಯಾವುದು ಎಕ್ಸ್, ಇದು x plus y equal to 5, ಇದೇ 2x plus 2y equal to 10, ಇದೇ ಲೈನ್ ಸೂಚಿಸ್ತದೆ. ಅರ್ಥ ಆಯ್ತಲ್ವಾ? ಈಗ ನೆಕ್ಸ್ಟ್ ಲೆಕ್ಕ ಏನು ಕೇಳಿದ್ದಾರೆ ನೋಡೋಣ. ನೆಕ್ಸ್ಟ್ ಲೆಕ್ಕ X minus y equal to 8 ಅಲ್ವಾ? X minus y equal to 8. ಇನ್ನೊಂದು 3x minus 3y equal to 16. ಏನು ಮಾಡ್ತೀರಾ ಈಗ? ಇದು a1x plus b1y plus c1 equal to 0. ಇದು a2x plus b2y plus c2 equal to 0. A1 by a2 ಅಂತ ಹೇಳಿದ್ರೆ 1 ಬೈ ಎ ಟು ಅಂತ ಹೇಳಿದ್ರೆ 3. B1 by b2, b1 ಅಂತ ಹೇಳಿದ್ರೆ -1, ಬಿ ಟು ಅಂತ ಹೇಳಿದ್ರೆ -3, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಆಗುತ್ತೆ. ಸಿ ಒನ್ ಅಂತ ಹೇಳಿದ್ರೆ 8, c1 by c2, 8 by ಇಲ್ಲಿ -8 -16, ಎಂಟೊಂದ್ಲಿ ಎಂಟೆರಡ್ಲಿ ಆಗ ಬರೋದು. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಆಗುತ್ತೆ, 1/2 ಬರುತ್ತೆ. ಇದೆರಡು ಸಮ ಇದೆ, ಇದೆರಡು ಸಮವಿಲ್ಲ. ಆಗ ಕಂಡೀಷನ್ ಏನು? A1 by a2 is equal to b1 by b2 is not equal to c1 by c2, ಹೌದಲ್ವಾ? ಹೀಗೆ ಬಂತು ಅಂತ ಹೇಳಿದ ತಕ್ಷಣ ಎಂತ ಹಂತವಾಗುತ್ತೆ ಇದು? ಇದು ಅಸ್ಥಿರ, ಹೌದಲ್ವಾ? ಇದಕ್ಕೆ ಎಷ್ಟು ಪರಿಹಾರ ಇದೆ? ಪರಿಹಾರ ಇಲ್ಲ. ಎಂತಹ ರೇಖೆಗಳು? ಸಮಾನಾಂತರ ರೇಖೆಗಳು. ಇದು ಇನ್ಕನ್ಸಿಸ್ಟೆಂಟ್ ಅಲ್ವಾ? ಇದು ಪ್ಯಾರಲಲ್ ಲೈನ್ಸ್. ಆಮೇಲೆ ನೋ ಸೊಲ್ಯೂಷನ್. ಇದನ್ನು ಬರೀತೀರ, ಅರ್ಥ ಆಯ್ತಲ್ವಾ? ಆಗ ನಮಗೆ ಏನು ಮಾಡೋಂಗಿಲ್ಲ, ಇದು ನಕ್ಷೆಯನ್ನು ಬಿಡಿಸೋಂಗಿಲ್ಲ. ಯಾಕೆಂದರೆ ಸ್ಥಿರವಾಗಿದ್ದರೆ, ಕನ್ಸಿಸ್ಟೆಂಟ್ ಆಗಿದ್ದರೆ ಮಾತ್ರ ನಕ್ಷೆಯನ್ನು ಬಿಡಿಸೋದು. ಓಕೆ, ಈಗ ನೆಕ್ಸ್ಟ್ ಥರ್ಡ್ ಒನ್ಗೆ ಹೋಗೋಣ. ಥರ್ಡ್ ಒನ್ ಏನು ಕೇಳಿದ್ದಾರೆ ಅಲ್ಲಿ? ಥರ್ಡ್ ಒನ್ ಕೊಟ್ಟಿದ್ದಾರೆ 2x plus 2y, ಬರೀ ವೈ, ಮೈನಸ್ 6 ಈಕ್ವಲ್ ಟು 0, 4x minus 2y minus 4 equal to 0. ಈಗ ಇಲ್ಲಿ ಇದು a1x plus b1y plus c1 equal to 0, a2x plus b2y plus c2 equal to 0. So a1 by a2 ಅಂತ ಹೇಳಿದ್ರೆ 2/4, b1 by b2 ಅಂತ ಹೇಳಿದ್ರೆ ಇಲ್ಲಿ ಬಿ ಒನ್ ಇದ್ದಲ್ಲಿ ಒಂದಿದೆ, ಏನಿಲ್ಲ ಅಂದರೆ ನಂಬರು 1 ಬೈ ಮೈನಸ್ 2. ಈಗ c1 by c2 ಅಂತ ಹೇಳಿದ್ರೆ -6 ಬೈ ಮೈನಸ್ 4, ಎರಡೊಂದ್ಲಿ ಎರಡೆರಡ್ಲಿ. ಬಟ್ ಇದು 1/2, ಇಲ್ಲಿ -1/2, ಇಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಎರಡು ಮೂರ್ಲಿ ಆರು, ಎರಡೆರಡ್ಲಿ, ಇದು 3/2. ಯಾವುದು ಒಂದಕ್ಕೊಂದು ಈಕ್ವಲ್ ಅಲ್ಲ. ಆಗ ನಾವೇನು ಬರಿತೀವಿ? A1 by a2 is not equal to b1 by b2 is not equal to c1 by c2. ಯಾವುದೂ ಈಕ್ವಲ್ ಅಲ್ಲ ಅಂತ ಹೇಳಿದ್ರೆ ಎಂತ ಅಂತ ಬರಿತೀರಾ ಅಲ್ವಾ? ಯಾವುದು ಈಕ್ವಲ್ ಅಲ್ಲ, ಇಂಟರ್ಸೆಕ್ಟಿಂಗ್ ಲೈನ್ಸು, ಯಾವುದು ಸಮ ಅಲ್ಲ, ಇದು ಒಂದಕ್ಕೊಂದು ಯಾವುದು ಸಮವಿಲ್ಲ ಅಲ್ವಾ? ಆಗ ನೀವೇನು ಬರಿತೀರಾ? ಪರಸ್ಪರ ಛೇದಿಸುತ್ತದೆ, ಪರಸ್ಪರ ಛೇದಿಸುತ್ತದೆ. ಕೇಳಿರೋದೇನು? ಕನ್ಸಿಸ್ಟೆಂಟ್ ಆಫ್ ಸ್ಥಿರವಾಗಿದೆಯಾ ಅಸ್ಥಿರವಾಗಿದೆ ಅಂತ. ಛೇದಿಸ್ತದೆ ಅಂತ ಹೇಳಿದ ತಕ್ಷಣ ಸ್ಥಿರವಾಗಿದೆ. ಎಷ್ಟು ಪರಿಹಾರ? ಎಷ್ಟು ಪರಿಹಾರ? ಒಂದು ಪರಿಹಾರ. ಸ್ಥಿರವಾಗಿದೆ, ಯುನೀಕ್ ಸೊಲ್ಯೂಷನ್ ಅಲ್ವಾ? ಒಂದು ಪರಿಹಾರ ಇದೆ, ಒಂದು ಯುನೀಕ್ ಅಂತ ಹೇಳಿದ್ರೆ ಒಂದಿದೆ ಸೊಲ್ಯೂಷನ್ ಅಂತ. ಈಗ ಇದನ್ನು ನಾವೇನು ಮಾಡಬೇಕಾಗುತ್ತೆ? ಸ್ಥಿರ ಅಂತ ಬಂದಿದೆ. ಆಗ ನಾವೇನು ಮಾಡಬೇಕು? ಇದನ್ನು ಗ್ರಾಫಲ್ಲಿ ಬಿಡಿಸ್ಬೇಕು. ಗ್ರಾಫಲ್ಲಿ ಬಿಡಿಸೋಣ. ಇಲ್ಲಿ ಫಸ್ಟ್ 2x plus y minus 6 equal to 0. ಈಗ 2x plus y equal to 6. ಗ್ರಾಫನ್ನು ಮಾಡೋಣ. ಎಕ್ಸ್ ವೈ, ಎಕ್ಸ್ ಇದ್ದಲ್ಲಿಗೆ 0 ಹಾಕಿ, ನೆಕ್ಸ್ಟ್ ವೈ ಇದ್ದಲ್ಲಿ. ಈಗ ಎಕ್ಸ್ ಇದ್ದಲ್ಲಿಗೆ 0 ಹಾಕ್ತೀನಿ ಅಂದರೆ ಇದು ಫುಲ್ 0 ಆಗುತ್ತೆ ಮಕ್ಕಳೇ. ಪ್ಲಸ್ ವೈ ಈಕ್ವಲ್ ಟು ಎಷ್ಟಾಯಿತು? 6 ಆಯಿತು. ಆಗ ವೈ ಏನಾಗುತ್ತೆ? 6 ಆಗುತ್ತೆ. ಈಗ ಏನು ಮಾಡಬೇಕು? ವೈ ಇದ್ದಲ್ಲಿಗೆ 0 ಹಾಕಬೇಕು. ಆಗ 2x plus Y ಇದ್ದಲ್ಲಿಗೆ 0 ಹಾಕಿದೆ ಈಕ್ವಲ್ ಟು 6. ಆಗ ಎಕ್ಸ್ is equal to 6 by 2 ಇದು ಆಯಿತಾ? 2 ಮೂರ್ಲಿ 6. ಆಗ ಎಕ್ಸ್ ಬೆಲೆ ಎಷ್ಟಾಯಿತು? 3 ಆಯಿತು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಇದನ್ನು ತಗೊಳ್ಳೋಣ. 4x minus 2y equal to 4. ಇದನ್ನು ಮೈನಸ್ 4 ಆಚೆಗೆ ತಂದಾಗ ಪ್ಲಸ್ 4 ಆಗುತ್ತೆ. ಇದಕ್ಕೆ ಗ್ರಾಫನ್ನು ಬಿಡಿಸಿ. ಗ್ರಾಫನ್ನು ಬಿಡಿಸುವಾಗ ಇದನ್ನು ಸೊಲ್ಯೂಷನ್ ನಮಗೆ ಗೊತ್ತಿರಬೇಕು. ಈಗ ಏನು ಮಾಡಬೇಕು? ಎಕ್ಸಿಗೆ 0, ವೈಗೆ 0. ಎಕ್ಸಿಗೆ 0 ಅಂತ ಹೇಳಿದಾಗ ಇದು ಫುಲ್ 0 ಆಗುತ್ತೆ. ಮೈನಸ್ 2y ಇದು 0 ಆಗುತ್ತೆ. ಮೈನಸ್ 2y equal to 4. Y equal to 4. ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ 2 ಅಂತ ಬರಿತೀನಿ ಮಕ್ಕಳೇ. ಆಗ ಮೈನಸ್ 2 ಆಗುತ್ತೆ ಉತ್ತರ. 2 ಒಂದ್ಲಿ 2 ಎರಡ್ಲಿ. ಆಗ ಈ ಮೈನಸ್ ಇಲ್ಲಿಗೆ ಬರುತ್ತೆ, ಮೈನಸ್ 2. ಈಗ ಏನು ಮಾಡಬೇಕು? ವೈ ಇದ್ದಲ್ಲಿಗೆ 0 ಹಾಕಿ 4x minus 0 equal to 4. X is equal to 4 by 4. 4 ಎಸ್ಲೇ 4 ಒಂದ್ಲಿ. ಆಗ ಎಷ್ಟು ಬೆಲೆ? 1 ಆಯಿತು. ಇದನ್ನು ನಾವು ಗ್ರಾಫಲ್ಲಿ ಹೇಗೆ ಬಿಡಿಸೋದು ಅಂತ ನೋಡೋಣ. 0ಗೆ 6, 0 ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ, 0 0 ಅಂತ ಹೇಳೋದು ಇಲ್ಲಿ, 6 ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ ಮಕ್ಕಳೇ. ಇದನ್ನು ಹೀಗೆ 6 ಅಂತ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ 3, ಎಕ್ಸ್ ಅಕ್ಷದಲ್ಲಿ 1 2 3, 3 ಇಲ್ಲಿದೆ, 0 ಇಲ್ಲೇ ಬರುತ್ತೆ. ಆಗ ಇದನ್ನು ನಾವೇನು ಮಾಡ್ತೀವಿ? 6 ಮತ್ತು ಇದನ್ನು ಸೇರಿಸ್ತೀವಿ. ಓಕೆನಾ? ನೆಕ್ಸ್ಟ್ ಕೇಳಿರೋದು 0 ಮೈನಸ್ 2, ಮೈನಸ್ 2 ಬರೋದು ಇಲ್ಲಿ ಮಕ್ಕಳೇ. ಅರ್ಥ ಆಯ್ತಲ್ವಾ? 0 ಅಂತ ಹೇಳೋದು ಇಲ್ಲಿ ಇದೆ, ಇಲ್ಲಿ ಬರುತ್ತೆ. ಮೈನಸ್ 2 ಅಂತ ಹೇಳೋದು ವೈ ಅಕ್ಷದಲ್ಲಿ ಇಲ್ಲಿ ಬರುತ್ತೆ. ನೆಕ್ಸ್ಟು ಎಕ್ಸ್ ಅಕ್ಷದಲ್ಲಿ 1, 1 ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ, 0. ಆಗ ಈ ಲೈನನ್ನು 0. ಈಗ ನಾವೇನು ಮಾಡ್ತೀವಿ? ಇದನ್ನು ಸರಿಯಾಗಿ ಇಟ್ಕೊಂಡು ಇದನ್ನು ಎಳಿಬೇಕು ಮಕ್ಕಳೇ. ಆ ಇದು ಲೈನನ್ನು ಕಟ್ ಮಾಡುವಷ್ಟರ ತನಕ ಎಳ್ಕೊಂಡು ಹೋಗ್ಬೇಕಾಯ್ತಾ? ಈಗ ನೋಡಿ, ಯಾವ ಬಿಂದುವಿನಲ್ಲಿ ಛೇದಿಸಿದೆ ಆ ಬಿಂದುವನ್ನು ನೀವೇನು ಮಾಡಬೇಕು? ಡಾಟೆಡ್ ಲೈನಲ್ಲಿ ಹೀಗೆ ಜಾಯಿನ್ ಮಾಡಬೇಕು. ಓಕೆನಾ?
ಈ ರೀತಿ ಡಾಟೆಡ್ ಲೈನಲ್ಲಿ ಸೇರಿಸಿ. ಈಗ ಫಸ್ಟ್ ಎಕ್ಸ್ ಅಕ್ಷದಲ್ಲಿ ಏನಿದೆ? 2. ಆಗ ಅದನ್ನು ಅಲ್ಲಿ ಬರೀರಿ, ಎಕ್ಸ್ ಅಕ್ಷದಲ್ಲಿ 2. ಇಲ್ಲೂ ಎಷ್ಟು ಬಂತು? 2. ಇದು ಆ ಪಾಯಿಂಟ್ ಎಷ್ಟು, ಇದರದ್ದು ಬೆಲೆ 2 2. ಇದು ಗೊತ್ತಿರಬೇಕು ಮಕ್ಕಳು, ಓಕೆನಾ? ಒಂದು ಸೊಲ್ಯೂಷನ್, ಇದಕ್ಕೆ ಒಂದೇ ಒಂದು ಪರಿಹಾರ ಇದೆಯಲ್ವ, ಆ ಪರಿಹಾರನೇ ಏನಿದು 2 2 ಅಂತ ಹೇಳೋದು. ಅದೇ ಥರ ನೆಕ್ಸ್ಟ್ ಲೆಕ್ಕ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ ಲೆಕ್ಕ ಬಂದು 2x minus 2y minus 2, ನಾಲ್ಕನೇ ಲೆಕ್ಕ, ಈಕ್ವಲ್ ಟು 0, 4x minus 4y minus 5 equal to 0. ಇದು a1x plus b1y plus c1 equal to 0, a2x plus b2y plus c2 equal to 0. So first a1 by a2 find out ಮಾಡಬೇಕು. A1 ಅಂತ ಹೇಳಿದ್ರೆ 2, a2 ಅಂತ ಹೇಳಿದ್ರೆ 4. B1 by b2, b1 ಅಂದರೆ -2 ಅಲ್ವಾ, -2, b2 ಅಂತ ಹೇಳಿದ್ರೆ -4. ಓಕೆ, c1 by c2 ಅಂತ ಹೇಳಿದ್ರೆ c1 ಅಂದರೆ -2, c2 ಅಂತ ಹೇಳಿದ್ರೆ -5. ನೋಡಿ ಮಕ್ಕಳೇ, 2 1 2 ಒಂದ್ಲಿ 2 ಎರಡ್ಲಿ, ಇಲ್ಲಿ ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ, ಇಲ್ಲೂ 2 ಒಂದ್ಲಿ 2 ಎರಡ್ಲಿ, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, 2/5 ಒಂದೇ ಮಗ್ಗಿಲಿ ಹೋಗಲ್ಲ. ಸೊ ಇಲ್ಲಿ ಕಂಡೀಷನ್ ಏನಾಯಿತು, ಇದೆರಡು ಈಕ್ವಲ್, 1/2 1/2 ಬಂತು, 1/2 1/2. ಆಗ a1 by a2 equal to b1 by b2 is not equal to c1 by c2. ಈ ರೀತಿ ಬಂದ ತಕ್ಷಣ ಎಂಥ ರೇಖೆಗಳಾಯಿತು ಮಕ್ಕಳೇ? A1 by a2 equal to b1 by b2 is not equal to c1 by c2 ಆಗಿರೋದ್ರಿಂದ ಇದು ಸಮಾನಾಂತರ ಅಂದರೆ ಪ್ಯಾರಲಲ್ ಲೈನ್ಸ್ ಬರ್ತದೆ. ಆಗ ಅಸ್ಥಿರ ಜೋಡಿ, ಇನ್ಕನ್ಸಿಸ್ಟೆಂಟ್. ಅಲ್ಲಿ ಕನ್ಸಿಸ್ಟೆಂಟ್ ಆದರೆ, ಸ್ಥಿರ ಜೋಡಿ ಆದರೆ ಮಾತ್ರ ಗ್ರಾಫ್ ಬಿಡ್ಸಕ್ಕೆ ಹೇಳಿರೋದು. ಇದು ಅಸ್ಥಿರ ಜೋಡಿ ಆಗಿರೋದ್ರಿಂದ ಇದಕ್ಕೆ ಗ್ರಾಫ್ ಬಿಡಿಸೋದು ಬೇಡ. ನೆಕ್ಸ್ಟ್ ಪ್ರಶ್ನೆ ಕೇಳಿದ್ದಾರೆ, ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆಯ ಅರ್ಧವು 36 ಮೀಟರ್. ಹೂತೋಟದ ಅಳತೆಯನ್ನು ಕಂಡುಹಿಡಿಯಿರಿ. ಮಕ್ಕಳು, ಇದರಲ್ಲಿ ಎರಡು ಸಮೀಕರಣ ಮಾಡಬೇಕು, ಎರಡು ಇಕ್ವೇಶನ್ ಮಾಡಬೇಕು. ಫಸ್ಟ್ ನಮಗೆ ಉದ್ದ ಎಷ್ಟು ಅಂತ ಗೊತ್ತಿಲ್ಲ, ಅಗಲ ಎಷ್ಟು ಅಂತ ಗೊತ್ತಿಲ್ಲ ಅಲ್ವಾ? ಆಗ ನಾವೇನು ಮಾಡೋಣ, ಆಯತಾಕಾರದ ಉದ್ದನ ಎಕ್ಸ್ ಆಗಿರಲಿ, ಉದ್ದ ಏನಾಗಿರಲಿ ಎಕ್ಸ್ ಆಗಿರಲಿ, ಅಗಲ ಏನಾಗಿರಲಿ ವೈ ಆಗಿರಲಿ ಅಂತ ತಗೊಳ್ಳೋದು. ಆನಂತರ ಇದನ್ನೇನು ಕೇಳಿದ್ದಾರೆ ಅಂತ ಹೇಳಿದ್ರೆ, ಉದ್ದವು, ಪ್ರಶ್ನೆಯನ್ನ ಸರಿಯಾಗಿ ಓದ್ಕೊಳ್ಳಿ, ಇದು ಇಂಪಾರ್ಟೆಂಟ್. ಏನು ಉದ್ದವು, ಉದ್ದನ ನಾನು ಏನಂತ ತಗೊಂಡಿದ್ದೀನಿ, ಎಕ್ಸ್ ಅಂತ ತಗೊಂಡಿದ್ದೀನಿ. ಆಗ ಎಕ್ಸ್ ಅಗಲಕ್ಕಿಂತ, ಅಗಲನ ನಾನು ವೈ ಅಂತ ತಗೊಂಡಿದ್ದೀನಿ, 4 ಹೆಚ್ಚಾಗಿದೆ, ವೈ ಪ್ಲಸ್ 4. ಅರ್ಥ ಆಯ್ತಲ್ಲ? ಉದ್ದವು ಅಗಲಕ್ಕಿಂತ 4 ಜಾಸ್ತಿ, ಆಗ ಪ್ಲಸ್ 4. ಈ ಸಮೀಕರಣವನ್ನು ಮಾಡ್ಕೊಳ್ತೀನಿ. ಇದನ್ನು ಸಮೀಕರಣ 1 ಅಂತ ತಗೊಳ್ತೀನಿ. ಇದನ್ನು ಹೀಗೆ ಇದ್ರೂ ನಮಗೆ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, 0 ಹಾಕ್ತೀನಿ ಫಸ್ಟ್ ಎಕ್ಸ್ ವೈ, ನಿಮಗೆ ಇದೇ ಈಸಿ ಮಕ್ಕಳು, ಎಕ್ಸ್ಗೆ ಮತ್ತು ವೈಗೆ 0 ಹಾಕೋದು. ಈಗ ಇಲ್ಲಿ ಎಕ್ಸ್ಗೆ 0 ಹಾಕಿದೆ, ಈಕ್ವಲ್ ಟು ವೈ ಪ್ಲಸ್ 4. ಆಗ ವೈ ಈಕ್ವಲ್ ಟು ಇದೇನಾಗುತ್ತೆ, ವೈಯನ್ನು ನಾನು 4ನ್ನು ಈಚೆ ತಂದಾಗ ಅಥವಾ ವೈಯನ್ನು ಈಚೆ ತಂದಾಗ -4 ಆಗುತ್ತೆ. ಈಕ್ವಲ್ ಟಿಂದ ಆಚೆ ಈಚೆ ಹೋದಾಗ -4 ಆಗುತ್ತೆ. ಆಗ ಬೆಲೆಯನ್ನು -4 ಅಂತ ತಗೊಳ್ತೀರಾ. Next x is equal to, ಈಗ ವೈ ಇದ್ದಲ್ಲಿಗೆ 0 ಹಾಕಿ, ವೈ 0 ಹಾಕಿದಾಗ x is equal to +4 ಆಗುತ್ತೆ. ಈಗ ಇದೊಂದು ನಮಗೆ ಆನ್ಸರ್ ಬಂತು. ನೆಕ್ಸ್ಟ್ ಏನು ಕೇಳಿದ್ದಾರೆ ಅಂದರೆ, ಅದರಲ್ಲೇ ಒಂದು ಆಯತಾಕಾರದ ಹೂದೋಟದ ಸುತ್ತಳತೆಯ ಅರ್ಧವು, ನಮಗೆ ಸುತ್ತಳತೆ ಅಂತ ಹೇಳಿದ ತಕ್ಷಣ ನಮಗೆ ಸೂತ್ರ ಏನು ಗೊತ್ತು, 2 ಇಂಟು ಉದ್ದ ಪ್ಲಸ್ ಅಗಲ ಅಂತ ಇದೊಂದು ಸೂತ್ರ ಸುತ್ತಳತೆದು. ಆಯತಾಕಾರದ ಸುತ್ತಳತೆ ಅಂತ ಹೇಳಿದ್ರೆ 2 ಇಂಟು ಎಲ್ ಪ್ಲಸ್ ಬಿ ಅಂತ ಗೊತ್ತು. ಇಲ್ಲಿ ಉದ್ದ ಅಂತ ಹೇಳಿದ್ರೆ ಎಕ್ಸ್, ವೈ, ಅಗಲ ಅಂತ ಹೇಳಿದ್ರೆ ವೈ ಅಂತ ಹೇಳೋದ್ರಿಂದ ಸುತ್ತಳತೆ 2 ಇಂಟು ಎಕ್ಸ್ ಪ್ಲಸ್ ವೈ ಆಗುತ್ತೆ. ಸುತ್ತಳತೆ ಅರ್ಧ 36 ಅಂತ ಕೊಟ್ಟಿದ್ದಾರೆ. ಆಗ ಅರ್ಧ ಅಂತ ಹೇಳಿದ್ರೆ ಹಾಫ್ ಅರ್ಧ ಬರೆದು ಈ ಸುತ್ತಳತೆ ಸೂತ್ರ 2 into x plus y equal to 36 ಅಂತ. ಈ ಎರಡು ಮತ್ತು ಈ ಎರಡು ಕ್ಯಾನ್ಸಲ್ ಆಗಿ ಹೋಗುತ್ತೆ. ಆಗ x plus y equal to 36 ಬರ್ತದೆ. ಈಗ ನಾವು ಎಕ್ಸ್ ಬೆಲೆಯನ್ನು ಕಂಡುಹಿಡಿಯೋಣ, ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿಯೋಣ. ಈಗ ಎಕ್ಸಿಗೆ 0 ಹಾಕಿದಾಗ ವೈ ಎಷ್ಟಾಗುತ್ತೆ, 36 ಆಗುತ್ತೆ. ಈಗ ವೈಗೆ 0 ಹಾಕಿದಾಗ ಎಕ್ಸ್ ಬೆಲೆ ಎಷ್ಟಾಗುತ್ತೆ, 36 ಆಗುತ್ತೆ. ಇದನ್ನು ಬರ್ದಿದ್ದಿ, ಈಸಿ ಇದೆಯಲ್ವಾ? ಈಗ ನಾವು ಯಾವ ರೀತಿ ನಾವು ಉದ್ದ ಎಷ್ಟು ಅಗಲ ಎಷ್ಟು ಅಂತ ಕಂಡುಹಿಡ್ಲಿಕ್ಕಾಗ್ತದೆ ಅಂತೇಳಿ ನಾವು ಮಾಡ್ತಾ ಇರೋದೆಲ್ಲ ಗ್ರಾಫಿಕಲ್ ಮೆಥಡ್. ಆಗ ಗ್ರಾಫ್ ಉಪಯೋಗಿಸಿನೇ ನಾವು ಎಕ್ಸ್ ಬೆಲೆ ಎಷ್ಟು ವೈ ಬೆಲೆ ಎಷ್ಟು, ಅಂದರೆ ಉದ್ದ ಎಷ್ಟು ಅಗಲ ಎಷ್ಟು ಅಂತ ಕಂಡುಹಿಡಬೇಕು. ಯಾಕಂದರೆ ಎಕ್ಸ್ ಉದ್ದವನ್ನು ನಾವು ಎಕ್ಸ್ ಅಂತ ತಗೊಂಡಿದ್ದೀವಿ, ಅಗಲವನ್ನು ವೈ ಅಂತ ತಗೊಂಡಿದ್ದೀವಿ. ಈಗ ಇದನ್ನು ಗ್ರಾಫ್ನಲ್ಲಿ ಮಾಡಿ ಎಕ್ಸ್ ಬೆಲೆಯನ್ನು ಮತ್ತು ವೈ ಬೆಲೆಯನ್ನು ಕಂಡುಹಿಡಿಯೋಣ. ನೋಡಿ ಮಕ್ಕಳೇ, ಈಗ ಎಕ್ಸ್ ಅಕ್ಷ ನಾನು 4-4 ಸೆಂಟಿಮೀಟರ್ ತಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬಂದಿರುವಂತಹ ನಮಗೆ ರೀಡಿಂಗ್ಸ್ ತಗೊಂಡಿದ್ದೀವಲ್ಲ, ಎಷ್ಟು ಬಂದಿದೆ, 36 ಅಂತ ಬಂದಿದೆ. ಇಲ್ಲಿ 4 4 ಚಿಕ್ಕದು ಬಂದರು 36 ಬಂದಿದೆ. 36 ಬರಬೇಕಂತ ಹೇಳಿದ್ರೆ ನನಗೆ ಇಲ್ಲಿ 36 ಬರಬೇಕಂದ್ರೆ 4 9 36 ಬರುತ್ತೆ. ಆಗ 4 4 4 ಸಸ್ ಬರಬೇಕಲ್ವ, ಈಸಿಯಾಗಿ ಮಾಡಬೇಕಂದ್ರೆ 4ರ ಮಗ್ಗಿಯಲ್ಲಿ ಬರ್ಕೊಂಡಿದ್ದೀನಿ. ಅರ್ಥ ಆಯ್ತಲ್ವಾ? ಈಗ ಮೊದಲನೇದೇನು, ಈ ನಕ್ಷೆಯನ್ನು ಬಿಡಿಸ್ಬೇಕಂತ ಹೇಳಿದ್ರೆ 0 -6, 0 ಅಂತ ಹೇಳಿದ್ರು ಇಲ್ಲಿ, -4 -4 ಅಂತ ಹೇಳಿದ್ರೆ ಅದು ಇಲ್ಲಿ ಆಗುತ್ತೆ ಮಕ್ಕಳೇ. ನೆಕ್ಸ್ಟ್ 4, ಎಕ್ಸ್ ಅಕ್ಷದಲ್ಲಿ 4 4 ಅಂದರೆ ಇಲ್ಲಿ 0. ಓಕೆನಾ? ಇದೊಂದು ಲೈನ್ ಬಂತು, ವೆಯ್ಟ್ ಮಾಡಿ. ಈಗ 0 36, ಇದಕ್ಕೆ ಇದನ್ನು ಮಾಡೋಣ. 0 36, 0 ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ, ಇದು 0, 36 ಅಂತ ಹೇಳಿದ್ರೆ ಇಲ್ಲಿ ಬಂತು 36. ನೆಕ್ಸ್ಟ್ 36 0, 0 ಅಂದರೆ ಇಲ್ಲಿ. ಈಗ ಫಸ್ಟ್ ನಾವು ಇದನ್ನು ಹೇಳ್ಕೊಳ್ಳೋಣ, ಆಗ ನಮಗೆ ಇದನ್ನು ಛೇದಿಸ್ಲಿಕ್ಕೆ ಈಸಿ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಛೇದಿಸಿದ ಬಿಂದು ನಮಗೆ ಬೇಕಲ್ವಾ, ಅದಕ್ಕೆ ಛೇದಿಸ್ಲಿಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಇದರ ಮೂಲಕ ಹಾದು ಹೋಗುವಾಗ ಎಲ್ಲಿ ತಲುಪ್ತದೆ ನೋಡಿ ಮಕ್ಕಳೇ. ಇದರ ಮೂಲಕ ಹಾದು ಹೋಗೋದು ಅಂತ ಹೇಳಿದ್ರೆ ಕರೆಕ್ಟ್ ಇಲ್ಲಿಗೆ ತಲುಪುತ್ತೆ. ಆಗ ಇದನ್ನು ನೋಡಿಕೊಂಡು ಎರಡೇ ವ್ಯಾಲ್ಯೂ ಸಿಕ್ಕಿದ್ರು ನಾವೇನು ಮಾಡ್ತಾ ಇದ್ದೀವಿ, ಕರೆಕ್ಟಾಗಿ ಹೇಳ್ಕೊಳ್ತಾ ಇದ್ದೀವಿ. ಈಗ ಎಕ್ಸ್ ಅಕ್ಷ 20 ಬರುತ್ತೆ. ಎಕ್ಸ್ ಅಂತ ಹೇಳಿದ್ರೆ ಏನು? ಉದ್ದ. ಆಗ ಉದ್ದ ಎಷ್ಟಾಯಿತು ಮಕ್ಕಳೇ? ಉದ್ದ ಕರೆಕ್ಟಾಗಿ 20 ಆಯಿತು. ನೆಕ್ಸ್ಟ್ ಅಗಲ ಎಷ್ಟಾಯಿತು? ಅಗಲ ಬಂದು ನಮಗೆ 16 ಆಯಿತು ಅಲ್ವಾ? 16 ಆಯಿತು. ಆಗ ಇಲ್ಲಿ ಬರೀತೀರಾ ಇದನ್ನು 20 16. ಓಕೆನಾ? ಈಗ ಉತ್ತರ ಕೇಳಿರೋದೇನು? ಉದ್ದ ಎಷ್ಟು, ಅಗಲ ಎಷ್ಟು. ಇಲ್ಲಿ ಗ್ರಾಫಿಕಲ್ ಅಂತ ಕೇಳಿಲ್ಲ, ಹೀಗೆ ಕೊಟ್ಟಿದ್ದಾರೆ. ಆದರೆ ನಾವು ಇಲ್ಲಿ ಗಂಟ ಮಾಡಿರೋದು ಗ್ರಾಫ್ ಮೆಥಡ್ ಮಾತ್ರ. ಇನ್ನು ಬಾಕಿ ನೆಕ್ಸ್ಟ್ ಆದೇಶ ವಿಧಾನ ಮತ್ತು ವರ್ಜಿಸೋ ವಿಧಾನ ಅಂತಿದೆ. ಅದು ಕೇಳಿದ್ರೆ ವರ್ಜಿಸೋ ವಿಧಾನದಲ್ಲಿ ಮಾಡಿ ಅಂತ ಕೇಳಿದ್ರೆ ನಾವು ವರ್ಜಿಸೋ ವಿಧಾನದಲ್ಲೋ ಅಥವಾ ಗ್ರಾಫ್ ಇದು ಆದೇಶ ವಿಧಾನದಲ್ಲೋ ಮಾಡ್ಬೋದಿತ್ತು. ಇಲ್ಲಿ ಏನು ಕೊಡದೆ ಈ ಪಾಠದಲ್ಲಿ ಬಂದಿರೋದನ್ನ ನಮಗೆ ಇದೇ ಮೆಥಡಲ್ಲೇ ಮಾಡಬೇಕಾಗತ್ತೆ. ಆಗ ನಾವೇನಂತ ಬರಿತೀವಿ? ಗ್ರಾಫಿನ ಪ್ರಕಾರ ಉದ್ದ ಎಷ್ಟು ಬರಿತೀರಾ? ಉದ್ದ ಎಕ್ಸ್ ಅಂತ ಹೇಳಿದ್ರೆ ಎಷ್ಟು ಬಂತು ನಮಗೆ ಉದ್ದ? ಇಲ್ಲಿ 20. ಉದ್ದ 20 ಮಾನ. ಅಗಲ ಎಷ್ಟು ಬಂತು? ಅಗಲ 16 ಮಾನ. ನೋಡಿ ಸರಿ ಇದೆಯಲ್ವಾ? 16 4 20 ಆಗುತ್ತೆ ತಾನೆ, ಎರಡು ಸಮ ಆಯ್ತು ತಾನೆ. ಆಗ ಈ ಲೆಕ್ಕವನ್ನು ಈ ರೀತಿ ಮಾಡೋದು. ನೆಕ್ಸ್ಟ್ ಲೆಕ್ಕ ಏನು ಕೇಳಿದ್ದಾರೆ ಅಂತ ಹೇಳಿದ್ರೆ, ರೇಖಾತ್ಮಕ ಸಮೀಕರಣ 2x + 3y - 8 = 0 ನೀಡಲಾಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನು ಬರಿಬೇಕು. ಒಂದು ಸಮೀಕರಣ ಕೊಟ್ಟಿದ್ದಾರೆ, ಇನ್ನೊಂದು ಸಮೀಕರಣ ಬರಿಬೇಕಂತೆ. ಹೇಗೆಂದರೆ ಉಂಟಾದಂತಹ ಜೋಡಿಗಳ ರೇಖಾಗಣಿತೀಯ ಪ್ರತಿನಿಧಿಸುವಿಕೆಯು ಈ ಕೆಳಗಿನಂತೆ ಹೇಗಿರಬೇಕಂತೆ. ಫಸ್ಟ್ ಛೇದಿಸುವ ರೇಖೆ ಅಂತ ಹೇಳಿದ ತಕ್ಷಣ ಟಕ್ಕ ನಿಮ್ಮ ಬಾಯಲ್ಲಿ ಏನು ಬರಬೇಕು? A1 by A2 is not equal to B1 by B2 ಆಗಿರಬೇಕು ಅಂತಿರೋದು ಗೊತ್ತಿರಬೇಕು. ಅದನ್ನು ಮಾಡಿ A1 by A2 is not equal to B1 by ಅಂದರೆ ಸಮ ಅಲ್ಲದಂತ ಇನ್ನೊಂದು. ನಿಮಗೆ ಇಷ್ಟ ಬಂದಿದ್ದು ಯಾವ್ದು ಬೇಕಾದರೂ ಮಾಡ್ಬೋದು ಮಕ್ಕಳೇ. ನಾನು ಇಲ್ಲಿ ಒಂದು ಮಾಡಿ ತೋರಿಸಿದ್ದೀನಿ ನೋಡಿ. 2x ಉತ್ತರ ನಾನು 2x ಅಂತ ತೊಗೊಂಡಿದ್ದೀನಿ. 3 ಇಲ್ಲಿ 6 ಅಂತ ತೊಗೊಂಡಿದ್ದೀನಿ, ಇಲ್ಲಿ -8. ನೋಡಿ ಸಮ ಬರೋದಿಲ್ಲ. 2 2 ಕೆಳಗೆ 2 2 2 2 1 2 1 1 ಬಂತು ಇಲ್ಲಿ ಉತ್ತರ. ಇದು 3 ಮತ್ತು ಇಲ್ಲಿ ಕೆಳಗೆ ನಾನು 6 ತೊಗೊಂಡಿರೋದ್ರಿಂದ 3 1 3 2 1/2 ಬಂತು. ಒಂದು ಸಮವಲ್ಲ 1/2ಕ್ಕೆ, ಇಲ್ಲಿ 4 ಬಂತು. ಆಗ ಸಮ ಅಲ್ಲ ಅಂತ ಬಂದಿರೋದ್ರಿಂದ ಈ ಈಕ್ವೇಷನನ್ನು ತಗೊಂಡಿದ್ದೀನಿ. ಅದೇ ಥರ ನೀವೇನು ನಿಮಗೆ ಇಷ್ಟ ಬರ್ತದೆ ಬೇಕಾದರೆ 4 ಅಂತ ತಗೊಳ್ಳಿ. ಇಲ್ಲಿ 2x by 4 plus 3y, ಪುನಃ ಬೇಕಾದರೆ 3y ಅಂತಲೇ ತಗೊಳ್ಳಿ, ಪ್ಲಸ್ 3y minus 8 ಅಂತಲೇ ಬೇಕಾದ್ರೆ 8ನಾ 5 ಏನು ಬೇಕಾದ್ರೂ ತಗೊಳ್ಳಿ, ಸಮ ಆಗಬಾರ್ದು ಅಷ್ಟೇ. ಅರ್ಥ ಆಯ್ತಲ್ವ? ಇದು ಸಮ ಆಗಬಾರ್ದು. A1 by A2 ಸಮವಲ್ಲ B1 by B2 ಆದರೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ನೆಕ್ಸ್ಟ್ ಸಮಾನಾಂತರ ರೇಖೆ ಆಗಬೇಕು. ಸಮಾನಾಂತರ ರೇಖೆ ಆಗಬೇಕು ಅಂದರೆ ಕಂಡೀಷನ್ ಏನು? ಪ್ಯಾರಲಲ್ ಲೈನ್ಸ್ಗೆ A1 by A2 ಸಮ B1 by B2 ಆದರೆ C1 by C2 ಸಮ ಆಗಬಾರ್ದು. ಆಗ ಇದು ಕೊಟ್ಟಿರುವಂತಹ ಸಮೀಕರಣ, ಇದನ್ನೇ ನೋಡ್ಕೊಂಡೇ ಮಾಡಬೇಕು. ಇದು ಎರಡು ಈಕ್ವಲ್ ಬರಬೇಕಲ್ಲ. ಆಗ 2 ಇಲ್ಲಿ 4 ತಗೊ, 2 2 4, 3 2 6. ಆಗ ಇಲ್ಲಿ ನನಗೆ 1/2 1/2 ಬರ್ತದೆ. ಇದು 8 ಮತ್ತು ಇದಕ್ಕೆ ಏನು ನಂಬರ್ ಸಂಬಂಧ ಇಲ್ಲದಂತ ತೊಗೊಂಡಿದ್ದೀನಿ. 8 ಇಲ್ಲಿ 5 ತೊಗೊಂಡಿದ್ದೀನಿ. ಆಗ ನಿಮಗೆ 8/5 ಇದಕ್ಕೆ ಸಮ ಆಗಲ್ಲ. ಇದು 1/2, ಇದು 1/2 ಬಂತು, ಇದು ಬೇರೆ ಬಂತು. ಆದ್ದರಿಂದ ನಮಗೆ ಬೇಕಾಗಿ ಸಮಾನಾಂತರ ರೇಖೆ ಅಂದರೆ ಇದನ್ನು ಜಸ್ಟ್ ಚೇಂಜ್ ಮಾಡೋದು. ಈಗ ಐಕ್ಯಗೊಳ್ಳುವ ರೇಖೆ ನೀವೇ ಇದನ್ನು ಮಾಡಿ ಒಂದೊಂದು ಎಕ್ಸಾಂಪಲನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಮಕ್ಕಳೇ. ಐಕ್ಯಗೊಳ್ಳುವ ರೇಖೆ ಅಂದರೆ ಎಲ್ಲ ಸಮ ಆಗಬೇಕು. ಆಗ ನಾನೇನು ಮಾಡಬೇಕು? ಇದರ ಗುಣಕಗಳನ್ನೇ ಬರೀಬೇಕು, ಇದರ ಮಗ್ಗಿಗಳನ್ನೇ ಆಗಿರಬೇಕು ನೆಕ್ಸ್ಟ್ ಬರುವಂಥ ಸಮೀಕರಣದಲ್ಲಿ. ಈಗ 2, ಇಲ್ಲಿ 4 ಎಕ್ಸ್ ತೊಗೊಂಡಿದ್ದೀನಿ, 3 6 ಎಕ್ಸ್ ವೈ ತೊಗೊಂಡಿದ್ದೀನಿ, 8 16, ಎಲ್ಲವೂ ಎರಡೆರಡ್ಲಿ, ಮೂರೆರಡ್ಲಿ, ಎಂಟೆರಡ್ಲಿ. ಈ ಬೇಕಾದ್ರೆ ನೀವು ಇನ್ನೂ ತೊಗೊಳ್ಳಿ, 2 ಮೂರ್ಲಿ 6, 3 ಮೂರ್ಲಿ 9, ಆ ಥರ ಮಗ್ಗಿಗಳದ್ದು ಇದನ್ನು ತಗೊಂಡು ಇದನ್ನು ಬರಿಬೋದು. ಅರ್ಥ ಆಯ್ತಾ? ಸೇಮ್ ಮಗ್ಗಿ ಆಗಿರಬೇಕು. ಎರಡು ಎಷ್ಟಲಿ, 2 ಮೂರ್ಲಿ ತೊಗೋಬೋದು, 3 ಮೂರ್ಲಿ, 8 ಮೂರ್ಲಿ, ಅದೇ ಥರ ಇದು ಪುನಃ 4ಲಿ ಬೇಕಾದ್ರೆ ತೊಗೋಬೋದು, 4 ಎರಡ್ಲಿ, 4 3. ಈಗ ಎಲ್ಲವೂ ಒಂದೇ ಸೇಮ್ ಆಯಿತು, ಆದ್ದರಿಂದ ಇದು ಸರಿ. ಈ ರೀತಿ ನೀವು ಕಂಡುಹಿಡಿಬೇಕಾಗತ್ತೆ. ನೆಕ್ಸ್ಟ್ ಲಾಸ್ಟ್ ಲೆಕ್ಕ. ಲಾಸ್ಟ್ ಲೆಕ್ಕ ಏನು ಹೇಳಿದ್ದಾರೆ ಅಂದರೆ x plus y x minus y plus 1 equal to 0, 3x plus 2y minus 12, ಇದರ ನಕ್ಷೆಯನ್ನು ಎಳಿಬೇಕಂತೆ. ಮತ್ತು ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಈಗ ಎಕ್ಸ್ಗೆ ಬೆಲೆ ಹಾಕಿದ್ದೀವಿ ಮಕ್ಕಳೇ. ಎಕ್ಸ್ಗೆ ಬೆಲೆ ಹಾಕಿದಾಗ ಗೊತ್ತಾಗ್ತದಲ್ಲ, ಸೇಮ್ ಅದೇ ಥರ ಪ್ರೊಸೀಜರ್. ಇಲ್ಲಿ 0 ಹಾಕಿದಾಗ 1 ಬಂತು, -1 0, ವೈಗೆ 0 ಹಾಕಿದಾಗ -1 ಬಂತು. ಅದೇ ಥರ ಕೆಳಗಿನ ಇಕ್ವೇಷನ್ಗೆ ಎಕ್ಸ್ಗೆ 0 ಹಾಕಿದಾಗ 6 ಬರ್ತದೆ, ವೈಗೆ 0 ಹಾಕಿದಾಗ 4 ಬರ್ತದೆ. ಹೇಗೆ ಬಂತು ಅಂತಿರೋದನ್ನು ನೀಟಾಗಿ ನೋಡಿದ್ದೀರ. ಈಗ ಅದನ್ನು ಗ್ರಾಫ್ನಲ್ಲಿ ಬಿಡಿಸಿದಾಗ ನಮಗೆ ಈ ರೀತಿಯ ಗ್ರಾಫ್ ಬರ್ತದೆ. ಇದನ್ನು ನಾವು ಶೇಡ್ ಮಾಡಬೇಕು ಅಂತ ಹೇಳಿದರೆ, ಇದರ ಶೃಂಗಗಳನ್ನು ಬರೀರಿ ಅಂತ ಹೇಳಿದ್ರೆ ಶೃಂಗಗಳನ್ನು ಮಾರ್ಕ್ ಮಾಡಿ ಬರೆದಿದ್ದೀನಿ ನೋಡಿ. ಒಂದು ಇದು ಈ ಶೃಂಗ -1 0, ಮೇಲೆ 2 ಮತ್ತು 3, ಇದನ್ನು 4 0 ಅಂತ. ಅರ್ಥ ಆಯ್ತಲ್ವ? ಇಷ್ಟು ಮಾಡಬೇಕು.